ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಒಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಶುಭ ಮುಹೂರ್ತಗಳು ಅಂತ ಬಂದಾಗ ನಮಗೆ ಬ್ರಾಹ್ಮಿ ಮುಹೂರ್ತ ತುಂಬಾ ಅಂದ್ರೆ ತುಂಬಾನೇ ಶುಭ ಸಮಯ. ಅಂದ್ರೆ ದುಪ್ಪಟ್ಟು ಫಲ ಸಿಗುವಂಥದ್ದು. ಬೆಳಗಿನ ಜಾವ ನಮಗೆ 4 ಗಂಟೆಯಿಂದ 5:30ವರೆಗೂ ತುಂಬಾ ಶುಭ ಸಮಯವೇ ಆಗಿರುತ್ತದೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೋಬಹುದು. ಅದನ್ನ ತಪ್ಪಿದ್ದಲ್ಲಿ ಬೆಳಗ್ಗೆ 6 ಗಂಟೆಯಿಂದ 7:30ಗೆ ಒಂದು ಶುಭ ಸಮಯವಿದೆ. ಮತ್ತೊಂದು ಶುಭ ಸಮಯ ಅಂತಂದ್ರೆ ಬೆಳಗ್ಗೆ 6 ಗಂಟೆ 29 ನಿಮಿಷದಿಂದ 8 ಗಂಟೆ 46 ನಿಮಿಷದವರೆಗೂ ತುಂಬಾನೇ ಒಳ್ಳೆಯ ಸಮಯ. ಒಂದೇ ಮಾತಿನ ಹೇಳುವುದಾದರೆ ಬೆಳಗ್ಗೆ 6 ಗಂಟೆಯಿಂದ ಬೆಳಗ್ಗೆ 8:46ವರೆಗೂ ನಿಮಗೆ ತುಂಬಾನೇ ಒಳ್ಳೆಯ ಸಮಯ. ಆ ಒಂದು ಸಮಯದಲ್ಲಿ ನೀವು ಕಳಸವನ್ನು ಇಟ್ಟು ದೀಪಾರಾಧನೆ ಮಾಡಿದರೆ ನಿಮ್ಗೆ ನೀವೇನೋ ವರಮಹಾಲಕ್ಷ್ಮಿಯ ಒಂದು ಅನುಗ್ರಹ ಹೆಚ್ಚಾಗಿ ಸಿಗುವಂತದ್ದು. ಇನ್ನ ಸಂಜೆ ಗೋಧೂಳಿ ಸಮಯ ಅಂತ ಬಂದಾಗ 4:30ಯಿಂದ 6 ಗಂಟೆವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ಮತ್ತೊಂದು ಶುಭ ಸಮಯ ಅಂತ ಅಂದ್ರೆ ಅದು ನಿಮಗೆ ರಾತ್ರಿಯ ಸಮಯ. ಅಂದ್ರೆ ಸಂಜೆ 7 ಗಂಟೆ 27 ನಿಮಿಷದಿಂದ 8 ಗಂಟೆ 54 ನಿಮಿಷವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಮನೆ ಬೆಳಗ್ಗೆನೆ ಎಲ್ಲ ಪೂಜೆಯನ್ನು ಮಾಡ್ಕೊಂಡಿದ್ರೆ ಆ ಒಂದು 8 ಗಂಟೆ 54 ನಿಮಿಷದ ಒಳಗೆ ನೀವು ಕೆಂಪಾರತಿಯನ್ನು ಮಾಡುವುದು ತುಂಬಾನೇ ಒಳ್ಳೆಯದು.